ಢಾಕಾದ ಜೋಲೆರ್ಗಾನ್ ಎನ್ನುವಂತಹ ವಾದ್ಯವೃಂದದ ಮುಖ್ಯಸ್ಥರಾದಂತಹ ರಾಹುಲ್ ಆನಂದ್ ಅವರ ನೂರೈವತ್ತು ವರ್ಷಗಳ ಇತಿಹಾಸ ಇರುವಂತಹ ಒಂದು ಬಂಗಲೆಯನ್ನ ಮೂಲಭೂತವಾದಿ ದುಷ್ಕರ್ಮಿಗಳು ನಾಶ ಮಾಡ್ತಾರೆ. ಹಾಗಿದ್ರೆ ಈ ಗಲಭೆಗೆ ಕಾರಣ ಏನು ಅನ್ನೋದನ್ನ ಸಂಕ್ಷಿಪ್ತವಾಗಿ ತಿಳಿಯೋದಾದ್ರೆ, ಅಲ್ಲಿನ ಪ್ರಧಾನಮಂತ್ರಿಯಾಗಿದ್ದಂತಹ ಶೇಖ್ ಹಸೀನಾ ಅವರ ಆಡಳಿತ ವಿರೋಧಿ ಅಲೆ ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸಬಹುದು. ಬಾಂಗ್ಲಾದೇಶದ ಅಲ್ಪಸಂಖ್ಯಾತರಾಗಿರುವಂತಹ ಹಿಂದೂಗಳ ಮನೆಗಳನ್ನ, ದೇವಾಲಯಗಳನ್ನ ಹಾಗೂ ಹಿಂದೂಗಳಿಗೆ ಸಂಬಂಧಿಸಿದಂತಹ ಆಸ್ತಿಪಾಸ್ತಿಗಳನ್ನ ನಾಶ ಮಾಡ್ತಾರೆ ಹಾಗೂ ಲೂಟಿ ಮಾಡ್ತಾರೆ. ಅಷ್ಟೇ ಅಲ್ಲದೆ ಹಿಂದೂ ಮಹಿಳೆಯರನ್ನ, ಹೆಣ್ಣು ಮಕ್ಕಳನ್ನ ಅಪಹರಿಸಿ ಅವರ ಮೇಲೆ ಅತ್ಯಾಚಾರವನ್ನ ಎಸಗ್ತಾರೆ. ಬಾಂಗ್ಲಾದೇಶದಲ್ಲಿ ನಡೀತಿರುವಂತಹ ಜಿಹಾದಿ ದುಷ್ಕೃತ್ಯಗಳಿಗೆ ಸಾಕ್ಷಿ ಎಂಬಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ಹಲವಾರು ವಿಡಿಯೋಗಳನ್ನ ನೋಡಿರ್ತೇವೆ. ಅವುಗಳಲ್ಲಿ ಒಂದು ಢಾಕಾದ ಜೋಲೆರ್ಗಾನ್ ಎನ್ನುವಂತಹ ವಾದ್ಯವೃಂದದ ಮುಖ್ಯಸ್ಥರಾದಂತಹ ರಾಹುಲ್ ಆನಂದ್ ಅವರ ನೂರೈವತ್ತು ವರ್ಷಗಳ ಇತಿಹಾಸ ಇರುವಂತಹ ಒಂದು ಬಂಗಲೆಯನ್ನ ಮೂಲಭೂತವಾದಿ ದುಷ್ಕರ್ಮಿಗಳು ನಾಶ ಮಾಡ್ತಾರೆ. ಕಲಾವಿದ ರಾಹುಲ್ ಆನಂದ್ ಮತ್ತು ಅವರ ತಂಡದ ಶ್ರಮದಿಂದ ನಿರ್ಮಾಣಗೊಂಡಂತಹ ಈ ಬಂಗ್ಲೆಯಲ್ಲಿ ಮೂರು ಸಾವಿರಕ್ಕೂ ಅಧಿಕ ಸಂಗೀತ ವಾದ್ಯಗಳಿದ್ವು. ಹಾಗೆಯೇ ಸಾಂಸ್ಕೃತಿಕವಾಗಿ ಮತ್ತು ಐತಿಹಾಸಿಕವಾಗಿ ಮಹತ್ವವನ್ನು ಪಡೆದುಕೊಂಡಂತಹ ಅನೇಕ ವಸ್ತುಗಳು ಅಲ್ಲಿದ್ವು. ಒಟ್ಟಾರೆಯಾಗಿ ಯಾರೇ ಒಬ್ಬ ವ್ಯಕ್ತಿ ಆ ಬಂಗಲೆಗೆ ಪ್ರವೇಶ ಮಾಡಿದ್ರೆ ಅವನಿಗೊಂದು ಸಂಗೀತದ ಹೊಸ ಲೋಕವೇ ಕಣ್ಣೆದುರು ಬಂದಂತೆ ಕಾಣಿಸ್ತಿತ್ತು. ಆದ್ರೆ ಅಂತಹ ಒಂದು ಬಂಗ್ಲೆ ಇವತ್ತು ಮೂಲಭೂತವಾದಿ ಜಿಹಾದಿ ಮನಸ್ಥಿತಿಯ ದುಷ್ಕರ್ಮಿಗಳ ಕಾರಣಕ್ಕಾಗಿ ಧ್ವಂಸಗೊಂಡಿದೆ, ಸುಟ್ಟು ಕರ್ಕಲಾಗಿದೆ. ಹಾಗಿದ್ರೆ ಈ ಗಲಭೆಗೆ ಕಾರಣ ಏನು ಅನ್ನೋದನ್ನ ಸಂಕ್ಷಿಪ್ತವಾಗಿ ತಿಳಿಯೋದಾದ್ರೆ, ಅಲ್ಲಿನ ಪ್ರಧಾನಮಂತ್ರಿಯಾಗಿದ್ದಂತಹ ಶೇಖ್ ಹಸೀನಾ ಅವರ ಆಡಳಿತ ವಿರೋಧಿ ಅಲೆ ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸಬಹುದು. ಈ ಆಡಳಿತ ವಿರೋಧಿ ಅಲೆಯಲ್ಲಿ ನಾವು ಗಮನಿಸಬಹುದಾದಂತಹ ಪ್ರಮುಖ ಅಂಶಗಳು ಏನು ಅಂತ ಕೇಳಿದ್ರೆ, ಚೀನಾದೊಟ್ಟಿಗೆ ಇರುವಂತಹ ಅಷ್ಟಕ್ಕಷ್ಟೇ ಅನ್ನಬಹುದಾದಂತಹ ಒಂದು ಸಂಬಂಧ. ಎರಡನೆಯದ್ದು, ಬಾಂಗ್ಲಾದೇಶದ ಒಂದು ದ್ವೀಪದಲ್ಲಿ ತನ್ನ ಸೇನಾ ನೆಲೆಯನ್ನ ಸ್ಥಾಪಿಸಬೇಕು ಅನ್ನುವಂತಹ ಇಚ್ಛೆಯನ್ನ ಅಮೆರಿಕ ವ್ಯಕ್ತಪಡಿಸಿರತ್ತೆ. ಆದ್ರೆ ಶೇಖ್ ಹಸೀನಾ ಇದಕ್ಕೆ ಒಪ್ಪಿರೋದಿಲ್ಲ. ಇದರಿಂದ ಅಮೆರಿಕ ಸಹಜವೆಂಬಂತೆ ಮುನಿಸ್ಕೊಂಡಿರತ್ತೆ. ಮೂರನೆಯದ್ದು, ಭಾರತದೊಂದಿಗೆ ಬಾಂಗ್ಲಾದೇಶದ ಪ್ರಧಾನಮಂತ್ರಿ ಆಗಿದ್ದಂತಹ ಶೇಖ್ ಹಸೀನಾ ಉತ್ತಮ ಬಾಂಧವ್ಯವನ್ನ ಹೊಂದಿರ್ತಾರೆ. ಹಾಗೆಯೇ ಬಾಂಗ್ಲಾದೇಶಕ್ಕೆ ಸಂಬಂಧಿಸಿದಂತೆ ಭಾರತವೂ ಕೂಡ ತನ್ನ ಕೈಲಾದಷ್ಟು ಸಹಾಯವನ್ನ ಕಾಲಕಾಲಕ್ಕೆ ಮಾಡ್ತಿರತ್ತೆ. ನಾಲ್ಕನೆಯದ್ದು, ಅಲ್ಲಿನ ಆಂತರಿಕ ವಿಷಯವಾಗಿ ತಗೊಳ್ಳೋದಾದ್ರೆ ಶೇಖ್ ಹಸೀನಾ ಅವರ ಆಡಳಿತ ಅವಧಿಯಲ್ಲಿ ತಂದಂತಹ ಒಂದು ರಿಸರ್ವೇಶನ್. ಈ ಎಲ್ಲ ಚಿಕ್ಕ ಚಿಕ್ಕ ಕಾರಣಗಳು ಒಟ್ಟುಗೂಡಿ ಜ್ವಾಲಾಮುಖಿಯಂತೆ ಆಸ್ಫೋಟಗೊಂಡಿದ್ದು ಆಗಸ್ಟ್ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು. ಯಾವಾಗ ಅಲ್ಲಿಯ ಸೇನಾ ಮುಖ್ಯಸ್ಥ ನಿಮಗೆ ನಲವತ್ತೈದು ನಿಮಿಷಗಳ ಕಾಲಾವಕಾಶ ಕೊಡ್ತೇವೆ, ನೀವು ಈಗಿಂದೀಗಲೇ ಪ್ರಧಾನಮಂತ್ರಿ ಹುದ್ದೆಗೆ ರಾಜೀನಾಮೆಯನ್ನ ಮಾಡಬೇಕು, ದೇಶವನ್ನ ಬಿಟ್ಟು ಹೋಗ್ಬೇಕು ಅಂತ ಪ್ರಧಾನಮಂತ್ರಿ ಶೇಖ್ ಹಸೀನಾ ಅವರಿಗೆ ಹೇಳ್ತಾರೋ, ಅಲ್ಲಿಂದ ಶುರುವಾದಂತಹ ಈ ಗಲಭೆ ಒಂದು ವ್ಯಾಘ್ರವಾದಂತಹ ರೂಪವನ್ನ ಪಡ್ಕೊಳ್ಳುತ್ತೆ. ಯಾವುದೇ ಒಂದು ರಾಷ್ಟ್ರದಲ್ಲಿ ಆಡಳಿತ ವಿರೋಧಿ ಅಲೆ ಇರುವಂತದ್ದು ಸಹಜ. ಆದ್ರೆ ಅದರ ಅಭಿವ್ಯಕ್ತಿ ಎಲ್ಲಾಗ್ತಿತ್ತು ಅಂತ ಕೇಳಿದ್ರೆ ಆಯಾ ರಾಷ್ಟ್ರದ ಚುನಾವಣೆಗಳಲ್ಲಿ ಅದನ್ನ ನಾವು ಕಾಣಬಹುದಾಗಿತ್ತು. ಆದ್ರೆ ಕೆಲವೇ ಕೆಲವು ರಾಷ್ಟ್ರಗಳಲ್ಲಿ ಮಾತ್ರ ಆಡಳಿತ ವಿರೋಧಿ ಅಲೆ ಈ ಮಟ್ಟಿಗಿನ ಹಿಂಸಾತ್ಮಕ ರೂಪವನ್ನ ಪಡ್ಕೊಳ್ಳುತ್ತೆ ಅಂತ ಹೇಳಿದ್ರೆ ಅದಕ್ಕೆ ಇರುವಂತಹ ಕಾರಣ ಒಂದೇ, ಮೂಲಭೂತವಾದಿ ಜಿಹಾದಿ ಮನಸ್ಥಿತಿ. ಇದರ ಪರಿಣಾಮವಾಗಿ ಆ ರಾಷ್ಟ್ರದ ಸಾರ್ವಭೌಮತೆಯನ್ನು ಗೌರವಿಸದ ಈ ಮೂಲಭೂತವಾದಿ ಜಿಹಾದಿ ಮನಸ್ಥಿತಿಯ ದುಷ್ಕರ್ಮಿಗಳು ಬಾಂಗ್ಲಾದೇಶದ ಉಗಮಕ್ಕೆ ಕಾರಣರಾದಂತಹ ಶೇಖ್ ಮುಜಿಬರ್ ರೆಹಮಾನ್, ಬಾಂಗ್ಲಾ ಬಂಧು ಅಂತಾನೆ ಹೆಸರುವಾಸಿಯಾಗಿದ್ರು, ಅವರ ಪುತ್ಥಳಿಯ ಮೇಲೆ ಅತ್ಯಂತ ವಿಕೃತವಾದಂತಹ ಕೃತ್ಯಗಳನ್ನ ಎಸಗಿ ಧ್ವಂಸಗೊಳಿಸ್ತಾರೆ. ಅಷ್ಟೇ ಅಲ್ಲದೆ ಇದರ ಮುಂದುವರಿದ ಭಾಗವಾಗಿ ಶೇಖ್ ಹಸೀನಾ ಅವರ ಸಮುದಾಯಕ್ಕೆ ಸಂಬಂಧಿಸಿದಂತಹ ಜನರ ಮೇಲೆ ಹಾಗೂ ಆ ರಾಷ್ಟ್ರದ ಶೇಕಡ ಎಂಟರಷ್ಟು ಅಂದ್ರೆ ಸರಿಸುಮಾರು ಒಂದು ಕೋಟಿಯಷ್ಟು ಜನಸಂಖ್ಯೆ ಇರುವಂತಹ ಹಿಂದೂಗಳ ಮೇಲೆ ದಬ್ಬಾಳಿಕೆಯನ್ನ ನಡೆಸೋದಕ್ಕೆ ಶುರು ಮಾಡ್ತಾರೆ. ಬಾಂಗ್ಲಾದೇಶದ ಅಲ್ಪಸಂಖ್ಯಾತರಾಗಿರುವಂತಹ ಹಿಂದೂಗಳ ಮನೆಗಳನ್ನ, ದೇವಾಲಯಗಳನ್ನ ಹಾಗೂ ಹಿಂದೂಗಳಿಗೆ ಸಂಬಂಧಿಸಿದಂತಹ ಆಸ್ತಿಪಾಸ್ತಿಗಳನ್ನ ನಾಶ ಮಾಡ್ತಾರೆ ಹಾಗೂ ಲೂಟಿ ಮಾಡ್ತಾರೆ. ಅಷ್ಟೇ ಅಲ್ಲದೆ ಹಿಂದೂ ಮಹಿಳೆಯರನ್ನ, ಹೆಣ್ಣು ಮಕ್ಕಳನ್ನ ಅಪಹರಿಸಿ ಅವರ ಮೇಲೆ ಅತ್ಯಾಚಾರವನ್ನ ಎಸಗ್ತಾರೆ. ಇದನ್ನೆಲ್ಲ ನೋಡಿದ ನಂತರ ಆಡಳಿತ ವಿರೋಧಿಯಾಗಿ ಸೃಷ್ಟಿಯಾದಂತಹ ಈ ಗಲಭೆ ಯಾವಾಗ ಅಲ್ಲಿನ ಅಲ್ಪಸಂಖ್ಯಾತ ವಿರೋಧಿ ಅಲೆಯಾಗಿ ರೂಪುಗೊಳ್ಳುತ್ತೋ ಗೊತ್ತಿಲ್ಲ. ಆದ್ರೆ ಈಗ ಅಲ್ಲಿ ನಡೀತಿರುವಂತಹ ಗಲಭೆಗೆ ನೇರ ನೇರ ಗುರಿಯಾಗ್ತಿರುವಂತವರು ಅಲ್ಲಿನ ಅಲ್ಪಸಂಖ್ಯಾತರಾದಂತಹ ಹಿಂದೂಗಳು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಯಾವಾಗ ಈ ದೇಶದ ವಿಭಜನೆ ಆಗತ್ತೋ ಆಗ ಪಶ್ಚಿಮ ಪಾಕಿಸ್ತಾನ ಮತ್ತು ಪೂರ್ವ ಪಾಕಿಸ್ತಾನ ಎನ್ನುವಂತಹ ಎರಡು ಭಾಗಗಳಿರತ್ತೆ. ಆದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಹೊತ್ತಿಗೆ ಪಶ್ಚಿಮ ಪಾಕಿಸ್ತಾನ ಅಂತ ಕರೆಯಲ್ಪಡ್ತಿದ್ದಂತಹ ಈಗಿನ ಪಾಕಿಸ್ತಾನ ಪೂರ್ವ ಪಾಕಿಸ್ತಾನ ಅಂತ ಕರೆಯಲ್ಪಡ್ತಿದ್ದಂತಹ ಈಗಿನ ಬಾಂಗ್ಲಾದೇಶದ ಮೇಲೆ ದಬ್ಬಾಳಿಕೆಯನ್ನ ನಡೆಸೋದಕ್ಕೆ ಶುರು ಮಾಡತ್ತೆ. ಆಗ ಬಾಂಗ್ಲಾದೇಶವನ್ನ ಒಂದು ಹೊಸ ದೇಶವಾಗಿ ನಿರ್ಮಿಸ್ಬೇಕಂತ ಹೇಳಿ ಭಾರತ ಬಾಂಗ್ಲಾದೇಶದ ಪರ ನಿಲ್ಲತ್ತೆ, ಬಾಂಗ್ಲಾದೇಶಕ್ಕೆ ಸಹಾಯವನ್ನ ಮಾಡತ್ತೆ. ಇದರ ಪರಿಣಾಮವಾಗಿ ಪಶ್ಚಿಮ ಪಾಕಿಸ್ತಾನ ಅಂದ್ರೆ ಈಗಿನ ಪಾಕಿಸ್ತಾನದ ತೊಂಬತ್ತು ಸಾವಿರಕ್ಕೂ ಅಧಿಕ ಸೈನಿಕರನ್ನ ಜೀವಂತವಾಗಿ ಸೆರೆ ಹಿಡಿದು ಬಾಂಗ್ಲಾದೇಶವೆನ್ನುವಂತಹ ಹೊಸತೊಂದು ದೇಶದ ನಿರ್ಮಾಣಕ್ಕೆ, ಉಗಮಕ್ಕೆ ಭಾರತ ಜೊತೆ ನಿಲ್ಲತ್ತೆ. ಆದ್ರೆ ಇವತ್ತು ಅದೇ ಭಾರತದ ಮೂಲವಾಸಿಗಳಾದಂತಹ ಹಿಂದೂಗಳ ಮೇಲೆ ಬಾಂಗ್ಲಾದೇಶದಲ್ಲಿ ಆಕ್ರಮಣಗಳಾಗ್ತಾ ಇದೆ, ಅತ್ಯಾಚಾರ ಎಸಗಲ್ಪಡ್ತಿದೆ. ಬಾಂಗ್ಲಾದೇಶದ ಆಡಳಿತ ವಿರೋಧಿ ಅಲೆಯ ಕಾರಣಕ್ಕಾಗಿ ನಿರ್ಮಾಣಗೊಂಡಂತಹ ಈ ಗಲಭೆ ಅಲ್ಲಿನ ಹೊಸ ಸರ್ಕಾರದ ರಚನೆಗೆ ಕಾರಣ ಆಗ್ಬೇಕಾಗಿತ್ತು. ಆದ್ರೆ ಅಲ್ಲಿನ ಬಹುಸಂಖ್ಯಾತರ ನಂಬಿಕೆಗಳನ್ನ ಆಚರಿಸದ, ಆದರೆ ವಿರೋಧಿಸದ ಅಲ್ಪಸಂಖ್ಯಾತರ ಮೇಲೆ ಆಗ್ತಿರುವಂತಹ ದಬ್ಬಾಳಿಕೆಗಳನ್ನ ಗಮನಿಸಿದಾಗ ಅವರ ಉದ್ದೇಶ ಸ್ಪಷ್ಟವಾಗಿ ನಮಗೆ ಗೊತ್ತಾಗತ್ತೆ. ಅವರ ನಂಬಿಕೆಯನ್ನ ಬೆಂಬಲಿಸದ ಅಥವಾ ಆಚರಿಸದ ಅಲ್ಪಸಂಖ್ಯಾತರು ಆ ದೇಶದಲ್ಲಿ ಇರಬಾರ್ದು, ಅವರನ್ನ ದೇಶ ಬಿಟ್ಟು ಓಡಿಸಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತೆ. ಬಹುಶಃ ಈ ಮೂಲಭೂತವಾದಿ ಜಿಹಾದಿ ಮನಸ್ಥಿತಿಯ ವಿಕೃತಿಯನ್ನ ಮೊದಲೇ ಅರ್ತಿದ್ದಂತಹ ಭಾರತ ಸರ್ಕಾರ ಕೆಲವು ವರ್ಷಗಳ ಹಿಂದೆ C A A citizenship amendment act ಅನ್ನ ತರಬೇಕು ಅನ್ನೋದಕ್ಕೆ ಮುಂದಾಗತ್ತೆ. ಕೆಲವು ತಿಂಗಳ ಹಿಂದೆ ಅದರ ಜಾರಿಯನ್ನು ಮಾಡುತ್ತೆ. ಆದ್ರೆ ಈ ಸಿ ಎ ಎ ಅಡಿಯಲ್ಲಿ ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶದಲ್ಲಿ ಧಾರ್ಮಿಕ ಶೋಷಣೆಗೆ ಒಳಗಾದಂತಹ, ಅಂದ್ರೆ ಇವತ್ತು ಯಾವ ಪರಿಸ್ಥಿತಿಯನ್ನ ಅಲ್ಲಿನ ಅಲ್ಪಸಂಖ್ಯಾತರು ಅನುಭವಿಸ್ತಿದ್ದಾರೆ ಆ ಸ್ಥಿತಿಗೆ ಒಳಗಾಗಿರುವಂತಹ ಅಲ್ಪಸಂಖ್ಯಾತರಿಗೆ ಭಾರತದ ಪೌರತ್ವವನ್ನು ಕೊಡಬೇಕು, ಅವರನ್ನ ಭಾರತಕ್ಕೆ ಕರೆತರಬೇಕು ಅನ್ನುವ ಕಾರಣಕ್ಕಾಗಿ ಸಿ ಎ ಎ ಬಂದಿತ್ತು. ಆದ್ರೆ ಅಂದು ಅನೇಕ ಪಕ್ಷಗಳು ಸಿ ಎ ಎನ್ನ ರಾಜಕೀಯ ಕಾರಣಕ್ಕಾಗಿ ಮತ್ತು ತಮ್ಮ ಹಿತಾಸಕ್ತಿಯ ಕಾರಣಕ್ಕಾಗಿ ವಿರೋಧಿಸಿದ್ವು. ತಮ್ಮ ಮತ ಬ್ಯಾಂಕ್ ಎಲ್ಲಿ ಕಳ್ಕೊಳ್ತೇವೋ ಅನ್ನುವಂತಹ ಭಯದಿಂದ ಅವುಗಳ ವಿರುದ್ಧ ಮಾತನಾಡಿದ್ವು. ಆದ್ರೆ ಇವತ್ತು ಬಾಂಗ್ಲಾದೇಶದ ಸ್ಥಿತಿಯನ್ನ ನೋಡಿ ಆದ್ರೂ ಆ ಪಕ್ಷಗಳು ಆತ್ಮಾವಲೋಕನವನ್ನ ಮಾಡ್ಕೊಳ್ಳತ್ತಾ ಅನ್ನುವಂತಹ ಯಕ್ಷ ಪ್ರಶ್ನೆ ನಮ್ಮೆಲ್ಲರ ಮುಂದಿದೆ. ಯಾಕಂದ್ರೆ ಈ ರಾಷ್ಟ್ರದ ಅಸ್ಮಿತೆಯನ್ನ ಉಳಿಸುವ ಸಂದರ್ಭದಲ್ಲಿ, ಈ ರಾಷ್ಟ್ರದ ಸಾರ್ವಭೌಮತೆಯನ್ನ ಸಂರಕ್ಷಿಸಬೇಕಾದಂತಹ ಸಂದರ್ಭದಲ್ಲಿ ಈ ದೇಶದ ಅನೇಕ ಪಕ್ಷಗಳು ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕಾಗತ್ತೆ. ಆದ್ರೆ ಅನೇಕ ಸಂದರ್ಭಗಳಲ್ಲಿ ತನ್ನ ಜವಾಬ್ದಾರಿಯನ್ನ ಮರೆತು ಅನೇಕ ಪಕ್ಷಗಳು ವರ್ತಿಸ್ತವೆ. ಉದಾಹರಣೆಗೆ ಒಲಿಂಪಿಕ್ಸ್ ನಲ್ಲಿ ಭಾರತೀಯ ಕುಸ್ತಿಪಟು ವಿನೇಶ್ ಫೋಗಟ್ ಅವರ ಪರಿಸ್ಥಿತಿಯನ್ನ ನೋಡಿ ಇಡೀ ದೇಶವೇ ಮರುಗಿದೆ. ರಾಷ್ಟ್ರದ ಪ್ರಧಾನಮಂತ್ರಿಗಳು ಸೇರಿದಂತೆ ಅನೇಕ ಮಂದಿ ದುಃಖವನ್ನ ತೋಡ್ಕೊಂಡಿದ್ದಾರೆ. ಆದ್ರೆ ಈ ಘಟನೆಯನ್ನೇ ರಾಜಕೀಯಗೊಳಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದ, ಬೊಬ್ಬೆ ಹೊಡೆದ, ಕೊನೆಗೆ ಸಭಾತ್ಯಾಗವನ್ನ ಮಾಡಿದಂತಹ ಅನೇಕ ರಾಜಕೀಯ ಪಕ್ಷಗಳು ಸಾವಿರಾರು ವರ್ಷಗಳ ಹಿಂದೆ ನಮ್ಮವರೇ ಆದಂತಹ ಇಂದಿಗೆ ಅಲ್ಪಸಂಖ್ಯಾತರಾಗಿ ಬಾಂಗ್ಲಾದೇಶದಲ್ಲಿ ನರಕಯಾತನೆಯನ್ನ ಅನುಭವಿಸುತ್ತಿರುವಂತಹ ಕೋಟ್ಯಾಂತರ ಜನರ ಬಗ್ಗೆ ಯಾವಾಗ ಕಾಳಜಿಯನ್ನ ವಹಿಸುತ್ತೋ ಗೊತ್ತಿಲ್ಲ. ಅವರ ಪರವಾಗಿ ಒಂದು ಪದವನ್ನಾದ್ರೂ ಆಡ್ತಾರೆ ಅನ್ನುವಂತಹ ನಂಬಿಕೆಯನ್ನು ಕೂಡ ಉಳಿಸಲಿಲ್ಲ. ಬಾಂಗ್ಲಾದೇಶದ ಪ್ರಸ್ತುತ ಪರಿಸ್ಥಿತಿಯಿಂದ ನಾವು ಹಿಂದೂಗಳು ಕಲಿಯಬೇಕಾದಂತಹ ಪಾಠ ಏನು ಅಂತ ಕೇಳಿದ್ರೆ, ಯಾವ ಸರ್ಕಾರ ಎಲ್ಲರನ್ನ ಸಮಾನವಾಗಿ ನೋಡುತ್ತೋ, ಯಾವ ಸರ್ಕಾರ ಎಲ್ಲರ ಹಿತದ ರಕ್ಷಣೆಗಾಗಿ ನಿಲ್ಲತ್ತೋ, ಯಾವ ಸರ್ಕಾರ ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕನ್ನ ಕಲ್ಪಿಸಿಕೊಡುತ್ತೋ ಅಂತಹ ಸರ್ಕಾರವನ್ನ ನಾವು ಬೆಂಬಲಿಸಬೇಕು, ಅಂತಹ ಸರ್ಕಾರದ ಪರ ನಾವಿರಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಈ ಘಟನೆಗಳು ತಿಳಿಸಿಕೊಡುತ್ತೆ. ಇಲ್ದಿದ್ರೆ ಮುಂದೊಂದು ದಿನ ಭಾರತದಲ್ಲೂ ಕೂಡ ಇಂತಹ ಘಟನೆಗಳು ನಡೆಯುವಂತಹ ಸಾಧ್ಯತೆಗಳು ಹೆಚ್ಚಿದೆ. ಈಗಾಗಲೇ ತನ್ನ ಸುತ್ತಮುತ್ತಲಿರುವಂತಹ ಎಲ್ಲ ರಾಷ್ಟ್ರಗಳು ಕೂಡ ಭಾರತವನ್ನ ವಿರೋಧಿಸುವಂತಹ ಮನಸ್ಥಿತಿಯಲ್ಲೇ ಇರುವಾಗ ಭಾರತ ಸಮೃದ್ಧವಾಗಬೇಕು, ಸದೃಢವಾಗಿರಬೇಕು, ಇಂತಹ ಎಲ್ಲ ವಿರೋಧಿ ಮನಸ್ಥಿತಿಗಳನ್ನ ಎದುರಿಸಬೇಕು ಅಂತಾದ್ರೆ ಇಲ್ಲಿನ ನಾಗರಿಕರು, ಇಲ್ಲಿನ ಹಿಂದೂಗಳು ಜಾಗೃತರಾಗಬೇಕು. ಭಾರತದಲ್ಲೂ ಇಂತಹ ಘಟನೆಗಳು ಸಂಭವಿಸಬಹುದು ಎನ್ನುವಂತಹ ಭಾವನೆ ನಮ್ಮಲ್ಲಿ ಯಾಕೆ ಮೂಡ್ತಿದೆ ಅಂತ ಕೇಳಿದ್ರೆ, ಮಾಜಿ ಕೇಂದ್ರ ಸಚಿವರಾದಂತಹ ಪ್ರಸ್ತುತ ಕಾಂಗ್ರೆಸ್ನ ಮುಖಂಡರಾಗಿರುವಂತಹ ಸಲ್ಮಾನ್ ಖುರ್ಷೀದ್ ಅವರು ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವಂತಹ ಕೆಲವು ಘಟನೆಗಳನ್ನ ಆಧರಿಸಿ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಆ ಹೇಳಿಕೆ ಏನು ಅಂತ ಕೇಳಿದ್ರೆ, ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವಂತಹ ಘಟನೆಗಳು ಮುಂದೊಂದು ದಿನ ಭಾರತದಲ್ಲೂ ಕೂಡ ಸಂಭವಿಸಬಹುದು, ಎಚ್ಚರಿಕೆಯಿಂದ ಇರಬೇಕು ಅನ್ನುವಂತಹ ಹೇಳಿಕೆಯನ್ನ ಕೊಡ್ತಾರೆ. ಈ ಹೇಳಿಕೆ ಭಾರತದಲ್ಲೂ ಕೂಡ ಇಂತಹ ಘಟನೆಗಳು ಸಂಭವಿಸಬೇಕು ಅನ್ನುವಂತಹ ಅವರ ಮನಸ್ಥಿತಿಯನ್ನ ತಿಳಿಸುತ್ತೋ ಏನೋ ಗೊತ್ತಿಲ್ಲ. ಆದ್ರೆ ಖಂಡಿತವಾಗಿಯೂ ಒಂದು ಎಚ್ಚರಿಕೆಯ ಗಂಟೆಯನ್ನ ಈ ರೀತಿಯ ಹೇಳಿಕೆಗಳು ನಮ್ಗೆ ನೀಡತ್ವೆ. ಈ ಎಲ್ಲ ಘಟನೆಗಳನ್ನ ಗಮನಿಸಿದ ನಂತರ ನಾವೆಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಬೇಕು. ಆದ್ರಿಂದ ಈ ರಾಷ್ಟ್ರದ ಅಸ್ಮಿತೆಯನ್ನ, ಸಂಸ್ಕೃತಿಯನ್ನ ಉಳಿಸುವಂತಹ ಕಾಯಕಗಳಲ್ಲಿ ನಾವೆಲ್ಲರೂ ಕೂಡ ತೊಡಗಿಸಿಕೊಳ್ಬೇಕು ಅಂತ ಹೇಳ್ತೀನಿ. ನಮಸ್ಕಾರ.